ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶುಕ್ರವಾರದ ದಿನಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಕೊನೆಯಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು, ನೀವು ಭಾಳಷ್ಟು ಕೂಡ ನಿಮ್ಮ ವರ್ಗಾವಣೆಗೆ ಟ್ರೈ ಮಾಡ್ತಾ ಇದ್ದೀರಿ ಅಥವಾ ನಿಮ್ಮ ಇದರಲ್ಲಿ ಬಡ್ತಿಗೋಸ್ಕರ ಟ್ರೈ ಮಾಡ್ತಿದ್ದೀರಿ, ಸಿಕ್ಕಿಲ್ಲ ಅಂತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾನು ಕೊನೆಯಲ್ಲಿ ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಇವತ್ತಿನ ದಿನದ ಪಂಚಾಂಗದ ಜೊತೆ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಇವತ್ತಿನ ದಿನ ಮೊದಲು ದಶಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ವ್ಯಾಗತ ಯೋಗ ಇರ್ತಕ್ಕಂಥದ್ದು, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು, ಚಂದ್ರ ಪೂರ್ವ ಪಾಲ್ಗುಡಿ ನಕ್ಷತ್ರ ಶುಕ್ರ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:44 12:23 ಕೂಡ. ಯಮಗಂಡಕ ಕಾಲವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 3:42 5:22 ಕೂಡ. ಗುಳಿಕ ಕಾಲವನ್ನು ನೋಡೋದಾದರೆ ಬೆಳಗ್ಗೆ 7:25 9:05 ಕೂಡ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಬೆಳಗ್ಗೆ 8:12 9:06 ಕೂಡ. ಹಾಗೆ ಕಂಟಕ ಮೃತ್ಯುಯೋಗ ನೋಡೋದಾದರೆ ಮಧ್ಯಾಹ್ನ 1:39 2:33 ಕೂಡ. ಸ್ನೇಹಿತರೆ, ಹಾಗಾಗಿ ಚಂದ್ರ ಕೂತಿರ್ತಕ್ಕಂಥದ್ದು ಪೂರ್ವ ಪಾಲ್ಗುಣಿ ನಕ್ಷತ್ರ, ಶುಕ್ರ ಅಸ್ತಂಗತನಾಗಿದ್ದಾನೆ. ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಚಂದ್ರ. ಹಾಗಾಗಿ ಯಾವ ಒಂದು ರಾಶಿಯವರಿಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ನೋಡ್ತಾ ಅಂತಕ್ಕಂಥ ಕೆಲಸ ಮಾಡೋಣ. ಇವತ್ತಿನ ದಿನ ಮೊದಲು ಮೇಷರಾಶಿಯ ಫಲಾಫಲ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿನದ ಫಲ 2 ಮತ್ತು 7ರ ಅಧಿಪತಿಯಾಗಿರ್ತಕ್ಕಂಥದ್ದು ಕೂತಿರ್ತಕ್ಕಂಥ ಸ್ಥಾನ ಸಿಂಹರಾಶಿಯಲ್ಲಿ. ಅಂದರೆ ಶುಕ್ರ ಅಸ್ತಂಗತನಾಗಿದ್ದಾನೆ. ಮೌಢ್ಯ ಅಂದರೆ ಸ್ವಲ್ಪ ಮಟ್ಟಿಗೆ ವ್ಯಾಪಾರದಲ್ಲಿ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿರ್ತಕ್ಕಂಥ ಲಾಭ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ ಆಗ್ತದೆ. ಮತ್ತು ಹೆಂಡತಿಯ ಆರೋಗ್ಯದ ವಿಚಾರವಾಗಿ ಕೂಡ ಸ್ವಲ್ಪ ಜಾಗರೂಕತೆ, ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದು ನಾವು ಈ ಮೇಷರಾಶಿಯವರಿಗೆ ನೋಡ್ತೀವಿ. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಅಥವಾ ದುರ್ಗಾರಾಧನೆ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ vrishabha ರಾಶಿಯ ಈ ದಿನದ ಫಲ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದು, ಮನೆಗೋಸ್ಕರ ಅಥವಾ ವಾಹನದಕ್ಕೋಸ್ಕರ ಖರ್ಚುಗಳ ಪ್ರಮಾಣ ಜಾಸ್ತಿ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ನಿಮ್ಮ ವಾಹನದಲ್ಲಿ ನ್ಯೂನತೆ ಬರ್ತಕ್ಕಂಥದ್ದಿರುತ್ತೆ ಅಥವಾ ಮತ್ತೊಂದಕ್ಕೆ ಬಂಡವಾಳವನ್ನು ಹಾಕ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ನೋಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ.
ಹಾಗೆ ಮಿಥುನ ರಾಶಿಯ ಈ ದಿನದ ಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ಪ್ರಯತ್ನ, ಅತಿಯಾದಂಥ ಪ್ರಯತ್ನವನ್ನು ಪಡ್ತೀರಿ, ಆದರೆ ಸಾಧಾರಣವಾಗಿರ್ತಕ್ಕಂಥ ಲಾಭವನ್ನು ನೋಡ್ಬೋದು. ಅತಿ ಪ್ರಯತ್ನ ಪಟ್ಟರೂ ಸಾಧಾರಣ ಅಯ್ಯೋ ಏನಪ್ಪ ಎಷ್ಟೊಂದು ಎಫರ್ಟ್ ಆಗ್ತೆ, ಇಷ್ಟೇನಾ ಇವತ್ತು ಅಂತಕ್ಕಂಥದ್ದು ನಿಮ್ಮ ಮನೋಭಾವ ಬರುತ್ತೆ. ಸಾಧ್ಯವಾದಷ್ಟು ನಿಮಗೆ ಏನಾದರೂ ಶ್ರೀ ಸೂಕ್ತವನ್ನು ಹೇಳಲಿಕ್ಕೆ ನೀವು ಬಂದರೆ, ಅಥವಾ ನೀವು ಗೊತ್ತಿದ್ದರೆ ಶ್ರೀ ಸೂಕ್ತ ಹೇಳ್ತಕ್ಕಂಥದ್ದು ಓಂ ಹಿರಣ್ಯವರ್ಣಂ ಮರಣಿಂ ಸುವರ್ಣರಥಾತ್ರಜಂ, ಅಥವಾ ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ 11 ಬಾರಿ ಈ ಮಂತ್ರವನ್ನು ಹೇಳಿ ಖಂಡಿತವಾಗಿ ನಿಮಗೆ ಆ ಲಕ್ಷ್ಮಿಯ ಕಟಾಕ್ಷ ಸಿಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕಟಕ ರಾಶಿಯ ಈ ದಿನದ ಫಲ ಹೇಗಿರುತ್ತೆ? ಕಟಕ ರಾಶಿಯವರೆಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಲಾಭ, ಅಂತ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಬರೋದಿಲ್ಲ. ಆದರೆ ನೋಡಿ, ಎರಡರ ಸ್ಥಾನದಲ್ಲಿ ಚಂದ್ರನಿದ್ದಾನೆ, 10ರ ಸ್ಥಾನದಲ್ಲಿ ಶುಕ್ರ. ಕೆಲಸದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ. ಹೆಂಡತಿಯ ಒಂದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತಕ್ಕಂಥದ್ದು ನಾವು ನೋಡ್ತೇವೆ, ಬಿಟ್ಟರೆ ಇನ್ನು ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ಸಿಂಹರಾಶಿಯ ಫಲ ಹೇಗಿರುತ್ತೆ? ಕಾರ್ಯದಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಹಲವಾರು ಬಾರಿ ಪ್ರಯತ್ನವನ್ನು ಮಾಡಿದ್ರೆ ಮಾತ್ರ ಸಕ್ಸಸ್ ರೇಟ್ ಇರ್ತಕ್ಕಂಥದ್ದು ಇರುತ್ತೆ. ಅಥವಾ ಪ್ರಯಾಣದಲ್ಲಿ ಲಾಭವನ್ನು ನೋಡ್ತಲೇ ಇರ್ತಕ್ಕಂಥದ್ದು ಕೂಡ ಸನ್ನಿವೇಶ ಬರುತ್ತೆ. ಚೂರು ಅಧರ್ಮದಿಂದ ನಡೀತಕ್ಕಂಥದ್ದು ಇವತ್ತಿನ ದಿನ ಆಗಿರೋದ್ರಿಂದ ಧಾರ್ಮಿಕ ಚಿಂತನೆಗಳನ್ನು ಮಾಡೋದು ಬಹಳಷ್ಟು ಒಳ್ಳೆಯದು. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ಕನ್ಯಾ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಅಧಿಕವಾದಂಥ ಧನಪ್ರಾಪ್ತಿ ಅಂತ ಕೂಡ ನೋಡೋದು. ಅಧಿಕವಾದಂಥ ಇದ್ದಕ್ಕಿದ್ದಾಗೆ ಪ್ರಾಪ್ತಿಗಳಾಗ್ತಕ್ಕಂಥದ್ದಿರುತ್ತೆ. ಹಾಗೆ ಸಂಕಷ್ಟಗಳು ಕೂಡ ಹಾಗೆ ಬರುತ್ತೆ. ಸ್ವಲ್ಪ ಎಚ್ಚರಿಕೆ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ, ಮಾತಿನ ವಿಚಾರವಾಗಿ ಎಚ್ಚರಿಕೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಜೋಳದ ರೊಟ್ಟಿಯನ್ನು ಹಸುಗಳಿಗೆ ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ, ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ವ್ಯಾಪಾರದಲ್ಲಿ ಸರ್ವೇ ಸಾಮಾನ್ಯವಾಗಿ ಸಾಧಾರಣವಾಗಿರ್ತಕ್ಕಂಥ ಫಲ. ಹೆಂಡತಿಯ ವಿಚಾರದಲ್ಲಿ ಅಸಡ್ಡೆಯತನ ತೋರಿಸ್ತಕ್ಕಂಥದ್ದಿರುತ್ತೆ. ಸಂಗಾತಿಯ ವಿಚಾರದಲ್ಲಿ, ಹೆಂಡತಿ ಅಂದರೆ ಒಟ್ಟಾರೆಯಾಗಿ ಸಂಗಾತಿಯ ವಿಚಾರದಲ್ಲಿ ಅಸಡ್ಡೆ ಮನೋಭಾವ, ಬಿಡಾತ ಏನಾಗ್ತದೆ ಅಂತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಆದರೆ ಈ ಒಂದು ಮನೋಭಾವದಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯನ ಇಟ್ಕೊಳ್ತಕ್ಕಂಥದ್ದು ಇವತ್ತಿನ ದಿನ ಬಹಳ ಮುಖ್ಯ ಆಗ್ತದೆ. ಹಾಗೆ vrisschika rashi ಯ ಈ ದಿನದ ಫಲವನ್ನು ನೋಡೋಣ. vrisschika ರಾಶಿಯವರಿಗೆ ಕೆಲಸದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತದೆ. ಹೆಂಡತಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಂಗಾತಿಯ ವಿಚಾರದಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಕ್ರಿಯೇಟಿವ್ ಆಗಿರ್ತಕ್ಕಂಥ ಕೆಲಸದಲ್ಲಿ ಲಾಭವನ್ನು ನೋಡ್ತೀರಿ. ಖಂಡಿತ ಉತ್ಕೃಷ್ಟ ಫಲಗಳಿಗಾಗೋಸ್ಕರ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ಒಂದು ರೀತಿಯಾಗಿ ಸೋಂಬೇರಿತನದಿಂದ ಅವಕಾಶಗಳಿಂದ ವಂಚಿತರಾಗ್ತಕ್ಕಂಥದ್ದಿರುತ್ತೆ. ಈ ಸೋಂಬೇರಿತನ ಬಿಟ್ಕೊಳ್ಳಿ, ಖಂಡಿತ ಅತ್ಯಂತ ಅದ್ಭುತವಾದಂಥ ಕಾಲವನ್ನು ನೀವು ನೋಡ್ತೀರಿ.
ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಪ್ರಯಾಣದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ವಾಹನದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸ್ವಲ್ಪ ಮಾನಸಿಕ ಸ್ಥಿತಿ ಇವತ್ತು ವಿಕೋಪವನ್ನು ನೋಡ್ತಕ್ಕಂಥದ್ದಿರುತ್ತೆ. ಮನೆಯವರೊಟ್ಟಿಗೆ ಜಗಳಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು, ಸುಮ್ಮನೆ ಸುಮ್ಮನೆ ಜಗಳಗಳು ಬರ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದಷ್ಟು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ಜೊತೆಗೆ ಈ ಸಂಭಾಷಣೆಕಾರರಿಗೂ ಕೂಡ ಒಳ್ಳೆಯ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೂ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಇವತ್ತು ಏನಾದರೂ ನೀವು ಈ ಹೋಟೆಲಲ್ಲಿರ್ತಕ್ಕಂಥವ್ರಿಗೆ ಮತ್ತೊಂದು ಕ್ರಿಯೇಟಿವ್ ಆಗಿರ್ತಕ್ಕಂಥ ಡಿಶಸ್ನ ಮಾಡ್ತಕ್ಕಂಥ ಸಮಯ ಎಕ್ಸಲೆಂಟ್, ಪ್ರಶಂಸೆ ಸಿಕ್ಬಿಡುತ್ತೆ. ಹಾಗೆ ಕೊನೆಯಲ್ಲಿ meena rashi ಯ ಫಲಾಫಲ ಹೇಗಿರುತ್ತೆ ನೋಡೋಣ. meena rashi ಯವ್ರಿಗೆ ಇವತ್ತಿನ ದಿನ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಲಾಭ, ಕೆಲಸ ಪ್ರಯತ್ನವನ್ನು ಮಾಡ್ತೀರಿ, ಆದರೆ ಲಾಭ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋದರೆ ಹೆಚ್ಚುವರಿಯಾಗಿ ಎಫರ್ಟ್ ಹಾಕ್ತೀರಿ, ಆದರೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಪ್ರಯತ್ನಗಳನ್ನು ಬಿಡ್ಲಿಕ್ಕೆ ಹೋಗಬೇಡಿ. ಜೊತೆಗೆ ಸಾಂಸಾರಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಸಾಧಾರಣವಾಗಿ ನೀವು ಈ ಶಿವನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಥವಾ ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು ಸಾಧ್ಯವಾದಷ್ಟು ಪಠನೆ ಮಾಡಿ, ಖಂಡಿತ ಈ ಸಮಸ್ಯೆಗಳಿಂದ ದೂರ ಆಗ್ತೀರಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಭಾಳ ವಿಶೇಷವಾಗಿ ನೌಕರಿಯಲ್ಲಿ ಬಡ್ತಿ ಸಿಗ್ತಾ ಇಲ್ಲ ಅಥವಾ ವರ್ಗಾವಣೆ ಆಗ್ತಾ ಇಲ್ಲ ಅಂತಕ್ಕಂಥವ್ರು ನೋಡಿ, ಬಹಳ ಸರಳವಾಗಿ ನೀವು ಸೂರ್ಯನಿಗೆ ಅರ್ಘ್ಯ ಕೊಡ್ತಕ್ಕಂಥ ಕೆಲಸ ನಿಮಗೆ ಗೊತ್ತಿದ್ರೆ 27 ಮೆಣಸಿನಕಾಯಿಯನ್ನು ನೀವು ಆ ತಾಮ್ರದ ಚೊಂಬಲ್ಲಿ ಹಾಕ್ಕೋಬೇಕಾಗತ್ತೆ. 27 ಮೆಣಸಿನಕಾಯಿ ಬೀಜವನ್ನು, ಅಂದರೆ ಅದು ಮೆಣಸಿನಕಾಯಿ ಬೀಜ ಆದರೂ ಹಾಕೋಬೋದು ಅಥವಾ ಮೆಣಸಿನಕಾಯಿ ಆದರೂ ಹಾಕ್ಕೊಳ್ಳಿ. ವಿಶೇಷವಾಗಿ ಮೆಣಸಿನಕಾಯಿ ಬೀಜವನ್ನು ಹಾಕ್ಕೊಂಡು ಸೂರ್ಯನಿಗೆ ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ ಅಂತ ಹೇಳಿ 21 ಬಾರಿ ಆ ಅರ್ಘ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಪ್ರಾರ್ಥನೆ ಸಂಕಲ್ಪದ ಜೊತೆ ನನ್ನ ವರ್ಗಾವಣೆ ಅಥವಾ ನಾನು ಕೆಲಸದಲ್ಲಿ ಬಡ್ತಿ ಸಿಗಲಿ ಅಂತ ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಿ ಅತ್ಯಂತ ಶುಭದ ಕಾಲ ಬರುತ್ತೆ. ನಿಮ್ಮ ವರ್ಗಾವಣೆ ಆಗ್ತಕ್ಕಂಥದ್ದು ಅಥವಾ ಉದ್ಯೋಗದಲ್ಲಿ ಬಡ್ತಿ ಸಿಗ್ತಕ್ಕಂಥದ್ದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.